Hello everyone, welcome back to Shruthi Ajith Kumar vlogs. ಬನ್ನಿ, ಇವತ್ತು ನನ್ನ ಮಿನಿ ಬ್ಲಾಗ್ ಯಾವ ಥರ ಇದೆ ಅಂತ ನೋಡೋಣ. ನಾನು ಬೆಳಗ್ಗೆ ಎದ್ದ ತಕ್ಷಣ ಗೀಸರ್ನ ಆನ್ ಮಾಡಿಕೊಂಡು ಕರ್ಟನ್ನ ಓಪನ್ ಮಾಡಿಕೊಂಡೆ. ನೋಡಿ, ಮಲಗಿದ್ದಾನೆ. ನಾನೆಲ್ಲ ರೆಡಿ ಆದಮೇಲೆ ಅವನ್ನ ಎಬ್ಸೋದು, ಅಲ್ಲಿವರೆಗೂ ನಾನು ಎಬ್ಸಲ್ಲ. ಒಂದು ಮೊಟ್ಟೆನ ನಾನು ಬಾಯ್ಲ್ ಮಾಡೋಕ್ಕಿಟ್ಟಿದ್ದೀನಿ, ಅವನಿಗೆ ಬರ್ಗರ್ ಮಾಡೋಣ ಅಂತ ಹೇಳಿಬಿಟ್ಟು. ನೋಡಿ, ನನಗೆ ಐರನ್ ಮಾಡಬೇಕಿತ್ತು, ನಿನ್ನೆ ನೈಟ್ ಮಾಡೋಣ ಅಂದ್ಕೊಂಡೆ, ನೆನಪೇ ಆಗಲಿಲ್ಲ, ಮರ್ತೋಯ್ತು. ಸೊ ಅವನದು ಶರ್ಟ್ ಮತ್ತು ಶಾರ್ಟ್ಸ್ನ ಐರನ್ ಮಾಡಬೇಕಾಗಿದೆ, ಸ್ಕೂಲ್ ಯೂನಿಫಾರ್ಮು. ಅವ್ರದ್ದು ಸ್ಕೂಲ್ ಯೂನಿಫಾರ್ಮ್ ನೋಡಿ, ಈ ಥರ ಬ್ಲೂ ಚೆಕ್ಸ್ ಹಾಗೆ ವೈಟ್ ಶರ್ಟ್ ಇದೆ ಅವ್ರದ್ದು. ಚೆನ್ನಾಗಿ ಕಾಣಿಸುತ್ತೆ ಅವ್ರಿಗೆ. ಬಟ್ ಏನಂದರೆ ವೈಟ್ ಕಲರ್ ಇರೋದ್ರಿಂದ ಸಣ್ಣ ಮಕ್ಕಳಲ್ವ, ತುಂಬ ಗಲೀಜು ಮಾಡ್ಕೋತಾರೆ ಅಂತ ನನಗೆ. ಏನಾದ್ರು ಸ್ವಲ್ಪ ಬಿದ್ರೂ ಅದು ಕಲೆ ಬೀಳುತ್ತೆ. ಹಾಗೆ ಕಲರಿಂಗ್ ಎಲ್ಲ ಮಾಡೋಷ್ಟೊತ್ತಿಗೆ ಸ್ಕೂಲಲ್ಲಿ ಏನಾದ್ರು ಕಲರು ಏನಾದ್ರು ಆ್ಯಕ್ಟಿವಿಟಿ ಆ ಥರ ಕೊಟ್ಟಿರ್ತಾರಲ್ವ, ಒಂಚೂರು ತಾಗಿದ್ರೂ ಅದು ಹೋಗಲ್ಲ. ಆವಾಗಿಂದ ಆವಾಗಲೇ ವಾಶ್ ಮಾಡಿದರೆ ಮೇ ಬಿ ಹೋಗ್ಬೋದೇನೋ. ಬಟ್ ನೋಡಿ, ಇದು ವೈಟ್ ಕಲರ್ ಶರ್ಟು ಹೋಗೋದೇ ಇಲ್ಲ. ಪೆನ್ ಮಾರ್ಕು, ಅದು ಕ್ರೇಯಾನ್ಸ್ ಮಾರ್ಕ್ ಎಲ್ಲ ಇರುತ್ತೆ. ಸಮ್ಟೈಮ್ಸ್ ಹೋಗುತ್ತೆ, ಸಮ್ಟೈಮ್ಸ್ ಯಾವ ಥರ ಕಲರ್ ಇರುತ್ತೆ ಅಂತ ಗೊತ್ತಿಲ್ಲ ನನಗೆ, ಅದು ಹೋಗೋದೇ ಇಲ್ಲ. ಮತ್ತು ತಿನ್ನೋಷ್ಟೊತ್ತಿಗೆ ಏನಾದ್ರು ಬೀಳಿಸ್ಕೊಂಡ್ರೂ ಅಷ್ಟೇ, ಹೋಗೋದೇ ಇಲ್ಲ, ಅದು ಹಂಗೆ ಇರುತ್ತೆ. ಸಣ್ಣ ಮಕ್ಕಳಿಗೆ ವೈಟ್ ಕಲರ್ ಇದ್ದರೆ ಸ್ವಲ್ಪ ಕಷ್ಟನೇ. ನೋಡಿ, ನಾನು ಇವನಿಗೆ ವೈಟ್ ಕಲರ್ ಹಾಕ್ತೀನಲ್ಲ, ಡೈಲಿ ಹೇಳಿಬಿಟ್ಟು ಕಳಿಸ್ತೀನಿ ನಾನು, ಏನು ಶರ್ಟ್ಗೆ ತಾಗಿಸ್ಕೋಬೇಡ, ನ್ಯಾಪ್ಕಿನ್ ಎಲ್ಲ ನೀಟಾಗಿ ಇಟ್ಕೊಂಡು ತಿನ್ನಬೇಕು ಅಂತ. ಆಮೇಲೆ ಕಲರ್ ಮಾಡಬೇಕಾದ್ರೆ ಆ ಥರ ಎಲ್ಲ ಏನಾದ್ರು ಆ್ಯಕ್ಟಿವಿಟಿ ಇದ್ದರೆ ಎಲ್ಲ ನೀಟಾಗಿ ನೋಡ್ಕೊಂಡು ಶರ್ಟಿಗೆಲ್ಲ ತಾಗಿಸ್ಕೋಬಾರ್ದು, ನೀಟಾಗಿ ಮಾಡು ಅಂತ ಹೇಳಿ ಕಳಿಸಿರ್ತೀನಿ ನಾನು. ಅವನು ಇವಾಗ ತಾಗಿಸ್ಕೊಂಡಿರಲ್ಲ, ಏನೋ ಮಿಸ್ ಆಗಿ ಬೈ ಚಾನ್ಸ್ ಅದು ತಾಗಿದ್ರೆ ನಾನದು ಮನೆಗೆ ಬಂದಮೇಲೆ ವಾಶ್ ಮಾಡ್ತೀನಿ. ಹೋದರೆ ಹೋಗಿರುತ್ತೆ, ಇಲ್ಲಾಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇದು ಈ ಸತಿ ಅಂತೂ ಏನೂ ಆಗಿಲ್ಲ ಅವ್ನ ಶರ್ಟ್. ಲಾಸ್ಟ್ ಟೈಮ್ ತುಂಬ ಗಲೀಜಾಗ್ಬಿಟ್ಟಿತ್ತು, ಅದೇನೋ ಕಲರ್ ತಾಗಿಬಿಟ್ಟು ಅದು ಹೋಗಲೇ ಇಲ್ಲ, ಪಿಂಕ್ ಕಲರ್ ಕೂತ್ಕೊಂಡೇ ಬಿಟ್ಟಿತ್ತು ಒಂದು ಮೇಲೆ ಪಾಕೆಟ್ ಹತ್ತಿರ. ಸೊ ಈ ತ ಈ ಸರಿ ಏನೂ ಆಗಿಲ್ಲ ಅವನಿಗೆ, ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾನೆ ವೈಟ್ ಶರ್ಟ್ನ. ನಾನು ಬೆಳಿಗ್ಗೆನೇ ಐರನ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಮಾಡಿಟ್ಟಿದ್ರೆ ಈಸಿಯಾಗಿರೋದು ನನಗೆ, ನಿನ್ನೆ ಮರ್ತೋಗ್ಬಿಟ್ಟೆ ನಾನು. ಏನು ತೊಂದರೆ ಇಲ್ಲ, ಬೇಗ ಫೈವ್ ಮಿನಿಟ್ಸಲ್ಲಿ ಆಗುತ್ತೆ. ಫೈವ್ ಮಿನಿಟ್ಸು ಬೇಡ, ಟೂ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಸಣ್ಣ ಶರ್ಟ್ ಅಲ್ವಾ, ಸಣ್ಣ ಶರ್ಟು ಸಣ್ಣ ಶಾರ್ಟ್ಸ್ ಅಷ್ಟೇ ಅಲ್ವಾ, ಬೇಗ ಆಗೋಗ್ಬಿಡತ್ತೆ. ಪುಣ್ಯ ಕರೆಂಟ್ ಬೇರೆ. ಸಮ್ಟೈಮ್ಸ್ ಏನು ಗೊತ್ತಾ, ಗೀಝರ್ ಎದ್ದ ತಕ್ಷಣ ಗೀಝರ್ ಅನ್ಕೊ ಏನಕ್ಕೆ ಆನ್ ಮಾಡ್ಕೊಂಡ್ಬಿಡ್ತೀನಿ ಅಂದರೆ ತುಂಬ ಟೈಮ್ ಇರುತ್ತೆ. ಎದ್ದ ತಕ್ಷಣವೇ ಮಾಡ್ಕೊಳ್ಳೋದು ಏನಕ್ಕೆ ಅಂದರೆ ಸಮ್ಟೈಮ್ಸ್ ಕರೆಂಟೇ ಇರೋದಿಲ್ಲ ಕರೆಕ್ಟ್ ಟೈಮಿಗೆ, ಸ್ನಾನ ಟೈಮಿಗೆ. ಅದಕ್ಕೆ ನಾನು ಬೇಗನೆ ಮಾಡ್ಕೊಂಡ್ಬಿಡ್ತೀನಿ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಆನ್ ಮಾಡಿ ಆಫ್ ಮಾಡ್ಕೊಂಡ್ಬಿಡ್ತೀನಿ, ಅವಾಗ ಕರೆಕ್ಟಾಗಿರುತ್ತೆ. ಹಂಗಾಗಿ ನಾನು ಗೀಝರ್ನ ಎದ್ದ ತಕ್ಷಣ ಆನ್ ಮಾಡೋದು. ನಾನಿವಾಗ ಆರನ್ ಐರನ್ ಎಲ್ಲ ಆಯಿತು. ಆರೊಂದು ಬಾಕ್ಸಿಗೆ ಬರ್ಗರ್ ಮಾಡೋಣ ಅಂತ ಸ್ವಲ್ಪ ಇಲ್ಲಿ ಆನಿಯನ್ನ ಫ್ರ ಹಸಿದೆ ಹಾಕ್ಬೋದು, ಬಟ್ ಅವ್ನು ಹಸಿದು ಇಷ್ಟಪಡಲ್ಲ, ಅದಕ್ಕೆ ನಾನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ.
ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಗೆ ಟೊಮೆಟೊ ಕೂಡ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ತೀನಿ. ತುಂಬ ಏನು ಮಾಡಲ್ಲ, ಸುಮ್ಮನೆ ಲೈಟಾಗಿ ಫ್ರೈ ಮಾಡ್ತೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಸಾಲ್ಟ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊತೀನಿ. ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕ್ಕೊತೀನಿ. ಜಾಸ್ತಿ ಖಾರ ಆದರೆ ತಿನ್ನೋದಿಲ್ಲ ಅವನು, ಸ್ವಲ್ಪ ಖಾರ ಇಷ್ಟಪಡ್ತಾನೆ. ಹಾಗೆ ಸ್ವೀಟ್ ಕೂಡ ತಿನ್ನಲ್ಲ ಅವನು. ಸ್ಪೈಸಿ ಆ ಥರ ಸ್ವಲ್ಪ ಖಾರ ಆ ಥರ ಇರೋದೆಲ್ಲ ತಿಂತಾನೆ ಲೈಟಾಗಿ. ಸ್ವೀಟೆಲ್ಲ ಇಷ್ಟನೇ ಪಡಲ್ಲ. ನಮ್ಮ ಮನೇಲಿ ಯಾರೂ ಸ್ವೀಟೇ ಇಷ್ಟಪಡಲ್ಲ, ನಾನು ಒಬ್ಬಳೇ ತಿನ್ನೋದು ಸ್ವೀಟ್ನ ಅಂತ. ತುಂಬ ಏನಲ್ಲ, ಸ್ವಲ್ಪ ತಿನ್ನೋದಷ್ಟೇ. ಇದಕ್ಕೆ ಎಲ್ಲ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಎಗ್ನ ಬೇಯಿಸಿದ್ನಲ್ಲ, ಅದನ್ನು ನಾನು ಇವಾಗ ಬಿಡಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೋತೀನಿ. ಎಗ್ ಏನು ಗೊತ್ತಾ, ಕೆಲವು ಸತಿ ಅದು ಸಿಪ್ಪೆ ಓಪನ್ ಮಾಡೋಕ್ಕೆ ಬರಲ್ಲ ಕೆಲವು ಎಗ್ಗೆಲ್ಲ, ಯಾವ ಥರ ಅಂತ ಗೊತ್ತಿಲ್ಲ. ಇದು ನೋಡಿ ಎಷ್ಟು ನೀಟಾಗಿ ಓಪನ್ ಆಯಿತು. ಏನು ನಾನೇನು ಬಾಯ್ಲ್ ಮಾಡೋ ಅಷ್ಟೊತ್ತಿಗೆ ಏನೂ ಹಾಕಿಲ್ಲ, ಆದರೂ ನೀಟಾಗಿ ಓಪನ್ ಆಯಿತು. ಕೆಲವಂತೂ ಓಪನ್ನೇ ಆಗಲ್ಲ ನೀಟಾಗಿ. ನಾನಿಲ್ಲಿ ಎಗ್ನ ಈಗ ನೋಡಿ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ನಾನು ಫ್ರೈ ಮಾಡಿ ಇಟ್ಕೊಂಡಿರೋವಂಥದ್ದು ಆನಿಯನ್ನು ಮತ್ತು ಟೊಮೆಟೊದ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಲಾಸ್ಟಿಗೆ ಸ್ವಲ್ಪ ಮಯೋನೀಸ್ ಹಾಕ್ಕೊಂಬಿಡ್ತೀನಿ ಇದಕ್ಕೆ. ಮಯೋನೀಸ್ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇಟ್ಕೋತೀನಿ ನಾನು ಸೈಡಿಗೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ನಾನಿವಾಗ. ಇದು ಬನ್ಸ್ ಬರುತ್ತಲ್ಲ, ಇದನ್ನು ಒಂದು ತಂದುಬಿಟ್ಟಿದ್ದೆ ನಾನು. ಸೊ ಅದು ಬನ್ಸನ್ನ ಕಟ್ ಮಾಡ್ಕೊಂಬಿಟ್ಟು ನಾನು ಇದನ್ನು ಅದರಲ್ಲೇ ಆಫ್ ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಆಫ್ ಮಾಡ್ಕೊಂಡು ಇದನ್ನ ಸ್ವಲ್ಪ ಬಟರ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಬರ್ಗರ್ದೇನೆ ಸಿಗುತ್ತೆ ಬನ್ಸು, ಬಟ್ ಅದು ಚೆನ್ನಾಗಿರಲ್ಲ. ಇದು ಚೆನ್ನಾಗಿ ಸ್ವೀಟಾಗಿ ಸಾಫ್ಟಾಗಿರುತ್ತೆ. ಅದಕ್ಕೆ ನಾನು ಇದನ್ನು ತಂದೆ. ಇದು ಪಾವ್ ಭಾಜಿ ಮಾಡೋದು. ಸೊ ನಾನು ಇದನ್ನೇ ತ ಚೆನ್ನಾಗಿರುತ್ತಂತ ಇದನ್ನೇ ತೊಗೊಂಬಂದಿದ್ದೆ. ನಾನಿಲ್ಲಿ ಬಟರ್ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಇಲ್ಲ, ಸುಮ್ಮನೆ ಲೈಟಾಗಿ ಬಟರೆಲ್ಲ ಇಲ್ಲಿ ಮೆಲ್ಟಾಗಿ ಅಂಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಕ್ಕೊಂಡು ನಾನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ ಇದು ಆಯಿತು. ಇವಾಗ ನಾನು ಇದನ್ನು ತೆಗೆದ್ಬಿಟ್ಟು ಇದ್ರ ಮೇಲೆ ನಾನು ಚೀಸ್ ಹಾಕ್ಕೊತೀನಿ. ಚೀಸ್ನ ಫುಲ್ ಅದು ಸ್ಮಾಲ್ ಸೈಜ್ ಇರೋದ್ರಿಂದ ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ ಇದು ಬ್ರೆಡ್ ಸಣ್ಣ ಸೈಜ್ ಇತ್ತಲ್ಲ, ಅದಕ್ಕೆ ನಾನು ಕಟ್ ಮಾಡಿ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು ಸ್ವಲ್ಪ ಓವನಲ್ಲಿ ಇಟ್ಬಿಟ್ಟು ಹೀಟ್ ಮಾಡ್ಕೊತೀನಿ. ಸ್ವಲ್ಪನೇ, ತುಂಬ ಮಾಡಬೇಡಿ, ಸ್ವಲ್ಪ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಾಗಿದೆ, ತಿನ್ನೋಕ್ಕೆ ಸಖತ್ತಾಗಿರುತ್ತೆ ಇದು. ಇದ್ರ ಮೇಲೆ ನಾನು ಎಗ್ಗೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಹಾಕ್ತೀನಿ. ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಅವನು ಇಷ್ಟಪಟ್ಟು ತಿಂತಾನೆ. ಜಾಸ್ತಿ ಕ್ವಾಂಟಿಟಿ ಏನು ಹಾಕಲ್ಲ, ಸ್ವಲ್ಪನೇ. ಅದಕ್ಕೆ ನಾನು ಒನ್ ಎಗ್ ಮಾತ್ರ ಬಾಯ್ಲ್ ಮಾಡೋಕ್ಕೆ ಹಾಕಿದ್ದು, ಸ್ವಲ್ಪನೇ ಸರಿ ಆಗುತ್ತೆ ಅಂತ, ಜಾಸ್ತಿ ಇಲ್ಲ. ಯಾಕಂದರೆ ಒನ್ ಅಷ್ಟೇ ಹಾಕೋದು ನಾನು ಬಾಕ್ಸಲ್ಲಿ, ಅದಕ್ಕೆ. ನೋಡಿ ಇದು ರೆಡಿ ಆಯಿತು. ನೋಡಿ ಹೇಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ ಇದು ಚೀಸ್ ಹಾಕಿಬಿಟ್ಟೆಲ್ಲ ಮಾಡಿದ್ರೆ.
ಪನ್ನೀರ್ ಕೂಡ ಹಾಕೋಬೋದು, ನಾನು ನಾನು ಪನ್ನೀರ್ ಹಾಕ್ಕೊಂಡಿಲ್ಲ. ಮತ್ತು ನಾನು ಅವನಿಗೆ ಬೆಳಿಗ್ಗೆ ತಿಂಡಿ ತಿನ್ಸೋಕ್ಕೆ ಅಂತ ನಾನು ದೋಸೆ ಬ್ಯಾಟರ್ನ ಮಾಡಿಟ್ಕೊಂಡಿದ್ದೆ. ದೋಸೆ ಬ್ಯಾಟರ್ನ ಈ ಥರ ಅದು ಹಾಕ್ಕೊತಾ ಇದ್ದೀನಿ, ತೆಳ್ಳಗೆ ಹಾಕ್ಕೊತಿಲ್ಲ, ದಪ್ಪಗೆ ಹಾಕ್ಕೊತಾ ಇದ್ದೀನಿ ಸೆಟ್ ದೋಸೆ ಥರ. ಅದ್ರ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಆವಾಗ ಅದು ಫ್ರೈ ಮಾಡಿದ್ನಲ್ಲ ಬರ್ಗರ್ಗೆ ಹಾಕೋಕ್ಕೆ ಅಂತ ಟೊಮೆಟೊ ಮತ್ತು ಆನಿಯನ್ದು ಫ್ರೈ ಮಾಡಿ ಇಟ್ಕೊಂಡಿರೋದನ್ನು ಸ್ವಲ್ಪ ಇಟ್ಕೊಂಡಿದ್ದೆ ದೋಸೆಗೆ ಹಾಕೋಣ ಅಂತ. ಸೊ ಅದನ್ನು ಕೂಡ ನಾನು ಇಲ್ಲಿ ದೋಸೆಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು, ಚಟ್ನಿ ಇಲ್ಲ ಅಂದ್ರೂ ತಿನ್ಬೋದು ಇದನ್ನು. ಹಾಗೆ ಇಡ್ಲಿದು ಚಟ್ನಿ ಸಿಗುತ್ತಲ್ಲ, ಚಟ್ನಿ ಪೌಡರು, ಅದು ಕೂಡ ಇದ್ರ ಮೇಲೆ ಹಾಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ ಅದನ್ನು. ಬಟ್ ಅವ್ನು ತಿನ್ನಲ್ಲ, ಕಾ ಬೇಡ ಅಂತ ಹೇಳ್ತಾನೆ ಅಂತ ಹೇಳ್ಬಿಟ್ಟು ನಾನು ಹಾಕಿಲ್ಲ. ನಮ್ಗಳಿಗೆ ಆದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಇದ್ರ ಮೇಲೆ ನಾನು ಬಟರ್ ಹಾಕ್ಕೊತೀನಿ. ಬಟರ್ ಹಾಕಿದರೆ ಸಖತ್ತಾಗಿ ಟೇಸ್ಟ್ ಬರುತ್ತೆ, ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ ದೋಸೆ, ಚೆನ್ನಾಗಿರುತ್ತೆ. ಸ್ವಲ್ಪನೇ ಬಟರ್ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಏನು ಹಾಕ್ತಿಲ್ಲ. ನೋಡಿ, ಈ ಥರ ಬಟರ್ ಹಾಕ್ಕೊಂಬಿಟ್ಟು ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ರೆ ಇದ್ರ ಮೇಲ್ಗಡೆ ಏನು ಮುಚ್ಚಳ ಎಲ್ಲ ಮುಚ್ಚೋದೇನು ಬೇಡ, ಅದು ಹಾಗೆ ಚೆನ್ನಾಗಿ ಇದಾಗ್ಬಿಡುತ್ತೆ, ದೋಸೆ ಚೆನ್ನಾಗಾಗುತ್ತೆ ಕ್ರಿಸ್ಪಿಯಾಗಿ, ಕೆಳಗಡೆ ಕ್ರಿಸ್ಪಿಯಾಗಿ ಮೇಲೆ ಸ್ಪಾಂಜಿಯಾಗಿ ಸಾಫ್ಟಾಗಿ ಬರುತ್ತೆ. ಇವತ್ತಿನ ತಿಂಡಿಗೆ ಅವನಿಗೆ ದೋಸೆ ಮಾಡಿದ್ದೀನಿ ತಿನ್ಸೋಕ್ಕೆ ಅಂತ. ಇದ್ರಲ್ಲಿ ನಾನು ಫುಲ್ ತಿನ್ನಲ್ಲ, ಇದರಲ್ಲೊಂದು ಹಾಫು ಇಲ್ಲ ಹಾಫ್ಗಿಂತ ಕಡಿಮೆ ತಿಂತಾನೆ ಅವನು, ಸುಮ್ಮನೆ ಮಾಡೋದಷ್ಟೇ ಅಷ್ಟೇ ಮಾ ಅವನಷ್ಟೇ ತಿಂದು ಹೋಗೋದು. ಆಮೇಲೆ ಬಾಕ್ಸಿಗೆ ಒಂದು ಆ್ಯಪಲ್ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅವನಿಗೆ ನಾನು ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ಹಾಕಿದ್ರೇ ಅವ್ನು ತಿನ್ನೋದು, ಸಿಪ್ಪೆ ಜೊತೆ ಹಾಕಿದ್ರೆ ಅವ್ನು ತಿನ್ನಲ್ಲ. ಅದಕ್ಕೆ ನಾನು ದೊಡ್ಡವನಾಗಿದ್ದರೆ ನಾನು ಈ ಥರ ಸಿಪ್ಪೆನ ತೆಗೆದ್ಬಿಟ್ಟೆ ಹಾಕೋದು. ಸಿಪ್ಪೆ ಸಮೇತ ಹಾಕ್ಬಿಟ್ರೆ ಅವ್ನು ಹಂಗೆ ರಿಟರ್ನ್ ತೊಗೊಂಬರ್ತಾನೆ, ಅದಕ್ಕೆ ನಾನು ಸಿಪ್ಪೆ ತೆಗೆದೇ ಹಾಕೋದು. ಸಿಪ್ಪೆ ಯಾಕೆ ತೆಗೀತಿದ್ದಾರೆ ಅನ್ಕೊತಾರೆ ಅಂತ ಹೇಳ್ಬಿಟ್ಟು ನಾನೇ ಹೇಳ್ತಾ ಇದ್ದೀನಿ ಏನಕ್ಕೆ ತೆಗೀತಾ ಇದ್ದೀನಿ ರೀಸನು. ಇಲ್ಲಿ ಮಿಡಲಲ್ಲಿರೋದು ಕೂಡ ನಾನು ಈ ಥರ ತಕ್ಕೊತೀನಿ, ತೆಗೆಯೋದೇನು ಅವಶ್ಯಕತೆ ಇಲ್ಲ. ಯಾಕಂದರೆ ಇಲ್ಲಿ ನನ್ನ ಹತ್ರ ಕಟರ್ ಇದೆ, ಆ್ಯಪಲ್ ಕಟರು. ಅದು ತೆಗೀದೇ ಇದ್ರೂ ನಾನು ಈ ಥರ ಇಟ್ಬಿಟ್ಟು ಇದನ್ನು ಪ್ರೆಸ್ ಮಾಡಿ ಇದು ಮಾಡಿಬಿಟ್ರೆ ಅದೆಲ್ಲ ನೀಟಾಗಿ ಸೀಡ್ಸು ಅದೆಲ್ಲ ಸೈಡಿಗಿರೋದೆಲ್ಲ ತಾನೇ ಹೋಗುತ್ತೆ, ಮಿಡಲಲ್ಲಿರೋದು ಎಲ್ಲ ನೀಟಾಗಿ ಈ ಥರ ಪೀಸಸ್ ಬರುತ್ತೆ ನೋಡಿ. ನೋಡಿ ಚೆನ್ನಾಗಿ ಕಟ್ಟಾಯಿತು. ಸೊ ಮಿಡಲಿರೋದು ವೇಸ್ಟ್ ನೋಡಿ, ಈ ಥರ ಸೀಡ್ಸ್ದು ಮತ್ತು ಮಿಡಲಲ್ಲಿರೋದು ನೀಟಾಗಿ ಈ ಥರ ಸಪ್ರೇಟಾಗಿ ಬರುತ್ತೆ, ಈ ಥರ ಪೀಸಸ್ಸು ನೀಟಾಗಿ ಬರುತ್ತೆ. ಸೊ ಇವತ್ತು ಆರೊಂದು ಬಾಕ್ಸಿಗೆ ನೋಡಿ ಬರ್ಗರ್ ಹಾಗೆ ಆ್ಯಪಲ್ನ ಹಾಕಿದ್ದೀನಿ. ನೋಡಿ, ಆ್ಯಪಲ್ನ ಫುಲ್ ಹಾಕಲ್ಲ ನಾನು, ಸ್ವಲ್ಪನೇ ಹಾಕಿರ್ತೀನಿ. ಕಟ್ ಮಾಡಬೇಕಲ್ಲ, ಫುಲ್ಲೇ ಕಟ್ ಮಾಡಬೇಕಲ್ಲ, ಕಟ್ ಮಾಡೋಷ್ಟೇ ಅಂತ ಕಟ್ ಮಾಡಿರ್ತೀನಿ. ತಿಂಡಿಗೆ ದೋಸೆ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ಅವನಿಗೆ ಸ್ವಲ್ಪ ಥ್ರೋಟು ಇನ್ಫೆಕ್ಷನ್ ಥರ ಆಗಿಬಿಟ್ಟಿತ್ತು ನಿನ್ನೆ, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ಇವತ್ತೇನು ತೊಂದರೆ ಇಲ್ಲ. ಆದರೂ ಸ್ವಲ್ಪ ಹಾಟ್ ವಾಟರ್ನೇ ಕೊಡ್ತಾಯಿದ್ದೀನಿ, ಸ್ವಲ್ಪ ಲೈಟ್ ವಾಮ್ ಆಗಿರೋ ನೀರನ್ನ ಕುಡಿಸ್ತಾಯಿದ್ದೀನಿ. ಸೊ ಅವನಿಗೆ ರಿಲೀಫ್ ಆಗಿದೆ. ಇವಾಗ ಸ್ಕೂಲ್ ಬಸ್ಸಿಗೆ ಬಿಟ್ಟು ಬಂದೆ. ಸೊ ಇದು ಟೀ ಪೌಡ್ರ್ ಸ್ವಲ್ಪ ಖಾಲಿ ಆಗಿತ್ತು, ನಾನು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಯಾವತ್ತೂ ಒಂದು ಸತಿ ಯೂಸ್ ಮಾಡ್ತೀನಿ. ಸೊ ಇದು ಖಾಲಿ ಆಗಿತ್ತು, ನಾನು ಇದಕ್ಕೆ ಫಿಲ್ ಮಾಡಿಟ್ಟೆ ಕಂಟೈನರಲ್ಲಿ ಹಾಕಿಬಿಟ್ಟು.
ಇಲ್ಲಿ ಮಸಾಲ ಮತ್ತು ಇದು ಏಲಕ್ಕಿ ಶುಂಠಿ ಎಲ್ಲ ಮಿಕ್ಸ್ ಇರೋದು ತೊಗೊಂಬಂದಿರ್ತೀನಿ, ಚೆನ್ನಾಗಿರುತ್ತೆ ಯೂಸ್ ಮಾಡೋಕ್ಕೆ. ಯಾರಾದ್ರು ಬಂದರೂ ಬೇಕಾಗುತ್ತೆ. ಸೊ ನಾನು ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೆ ಸ್ನಾನ ಎಲ್ಲ ಕಸ ಗುಡಿಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ನಾನು ದೇವ್ರ ಪೂಜೆ ಮಾಡ್ಕೊತಾ ಇದ್ದೀನಿ. ತುಳಸಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಲ್ಲೆಲ್ಲ ಕುಂಕುಮ ಎಲ್ಲ ಇಟ್ಕೊಂಡಿತ್ತು ಎಲೆ ಮೇಲೆ. ಸೊ ನಾನು ನೀಟಾಗಿ ಅದೆಲ್ಲ ವಾಶ್ ಮಾಡಿಕೊಂಡು ಅದಕ್ಕೆ ಮತ್ತೆ ಕುಂಕುಮನ ಇಡ್ಸ್ಕೊತಾ ಇದ್ದೀನಿ ತುಳಸಿಗೆ. ನನಗೆ ತುಳಸಿ ಬಂದಿರೋ ತುಂಬ ಖುಷಿ ಆಗ್ಬಿಟ್ಟಿದೆ. ಇಷ್ಟು ದಿವಸ ಬಂದೇ ಇರಲಿಲ್ಲ, ನಮ್ಮದಿಲ್ಲಿ ಹೊಸ ಮನೆ ಬಂದಾಗಿಂದ ಬಂದೇ ಇರಲಿಲ್ಲ. ಸೊ ಇವಾಗ ಬಂದಿರೋದು ನಂಗೆ ಖುಷಿ ಆಗಿಬಿಟ್ಟಿದೆ. ಅದಕ್ಕೆ ನಾನು ನೀಟಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ. ನೋಡಿ, ಅದು ಸಣ್ಣ ಪಾಟಲ್ಲಿರೋದು ತೆಗ್ದೇ ಇಲ್ಲ, ಯಾಕಂದರೆ ಅದು ಚೇಂಜ್ ಮಾಡಿಬಿಟ್ರೆ ಇಲ್ಲ ಹೋಗ್ಬಿಡುತ್ತೇನೋ ಅಂತ ಹೆದರ್ಕೊಂಡು ನಾನು ತೆಗಿಯೋಕ್ಕೆ ಹೋಗಲಿಲ್ಲ, ಅದರಲ್ಲೇ ಮಾಡ್ತಾಯಿದ್ದೀನಿ. ಈಗ ಹೊಸ ದೊಡ್ಡ ಪಾಟಲ್ಲಿ ಅದು ಸಣ್ಣ ಸಣ್ಣದು ಬರ್ತಾಯಿದೆ ಗಿಡ, ನೋಡೋಣ ಹೆಂಗೆ ಬರುತ್ತೆ ಅಂತ, ದೊಡ್ಡದು ಜಾಸ್ತಿ ಬರುತ್ತಾ ಇಲ್ವಾ ಅಂತ. ಸೊ ನೋಡೋಣ ಯಾವುದ್ರಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸದ್ಯಕ್ಕೆ ನಾನು ಇದರಲ್ಲೇ ಇಟ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಸಣ್ಣದ್ರಲ್ಲಿ ತಂದಾಗ ಹೆಂಗಿತ್ತು ಹಾಗೆ ಇಟ್ಟಿದ್ದೀನಿ, ಏನು ಚೇಂಜ್ ಮಾಡ್ಕೊಂಡಿಲ್ಲ. ನಾನು ಇಲ್ಲಿ ಇಲ್ಲಿ ಸ್ವಲ್ಪ ಎಲೆಗಳಿಗೆ ಅರಿಶಿನ ಕುಂಕುಮನ ಇಡ್ಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ಹೊತ್ತೇನು ಪೂಜೆ ಇಲ್ಲ, ಬೇಗ ಬೇಗ ಮುಗಿದೋಗುತ್ತೆ ಇವತ್ತು. ಜಾಸ್ತಿ ಹೊತ್ತೇನು ಮಾಡಲ್ಲ, ಯಾಕಂದರೆ ಆಡಳಿನ ಎಲ್ಲ ನಿನ್ನೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದೆ. ಸೊ ಏನೂ ಕ್ಲೀನಿಂಗ್ ಇಲ್ಲ, ಜಸ್ಟ್ ಒರೆಸ್ಕೊಂಬಿಟ್ಟು ಪೂಜೆ ಮಾಡೋದಷ್ಟೇ ಇತ್ತು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅರಿಶಿನ ಕುಂಕುಮ ಇಟ್ಮೇಲೆ. ಸೊ ಹೆಡ್ ಬಾತ್ ಎಲ್ಲ ಆಗಿತ್ತು ನಂದಿವತ್ತು. ಪೂಜೆ ಆಯಿತು. ಆಮೇಲೆ ಬಟ್ಟೆ ಸ್ವಲ್ಪ ಇತ್ತು ವಾಶ್ ಮಾಡೋಕ್ಕೆ ಹಾಕಿದೆ. ಹಾಗೆ ಹೇರ್ ಕೂಡ ಡ್ರೈ ಮಾಡ್ಕೊತಾ ಇದ್ದೀನಿ ನಾನು. ಹಾಗೆ ಬಿಟ್ಟರೆ ತುಂಬ ಫ್ರೀಜಿ ಆಗಿಬಿಡುತ್ತೆ, ಅದಕ್ಕೆ ಅದಕ್ಕಿಂತ ಮೊದಲೇ ಸ್ವಲ್ಪ ಹೇರ್ ಡ್ರೈಯರಿಂದ ಮಾಡ್ಕೊಂಡ್ರೆ ಸ್ವಲ್ಪ ಫ್ರೀಜಿ ಆಗೋದಿಲ್ಲ, ಕಡಿಮೆ ಆಗುತ್ತೆ, ಸ್ಟ್ರೈಟ್ನಿಂಗ್ ಥರ ಬರುತ್ತೆ ಈ ಥರ ಮಾಡಿಕೊಂಡ್ರೆ ಅಂತ ಹೇಳ್ಬಿಟ್ಟು ಬೇಗ ಮಾಡ್ಕೊಂಬಿಟ್ಟೆ. ಆಮೇಲೆ ನಾನು ಮಧ್ಯಾಹ್ನ ಲಂಚಿಗೆ ಅಂತ ಏನೂ ಸ್ಪೆಷಲ್ ಇಲ್ಲ ಇವತ್ತು, ಜಸ್ಟ್ ಬಿಸಿಬೇಳೆಬಾತ್ ಮಾತ್ರ ಮಾಡ್ಕೊತಾ ಇದ್ದೀನಿ. ಬಿಸಿಬೇಳೆಬಾತ್ ಮಾಡೋಕ್ಕೆ ಸಾಸಿವೆ, ಜೀರಿಗೆ, ಆನಿಯನ್ನು, ಹಾಗೆ ಟೊಮೆಟೊ, ಕ್ಯಾರೆಟು, ಹಾಗೆ ಬೀನ್ಸ್ನ ಹಾಕ್ಕೊತಾ ಇದ್ದೀನಿ. ಏನೇನು ತರಕಾರಿ ಇದೆ ಸ್ವಲ್ಪ ಸ್ವಲ್ಪ ಹಾಕೋಬೋದು. ಹಾಗೆ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ, ಶೇಂಗಾ ಅದು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮಿಕ್ಸ್ ದಾಲು ಹಾಗೆ ಸ್ವಲ್ಪ ರೈಸ್ನ ಮಿಕ್ಸ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಹಳದಿ ಪೌಡರು ಹಾಗೆ ಚಿಲ್ಲಿ ಪೌಡರು ಹಾಕ್ಕೊತಾ ಇದ್ದೀನಿ. ಲಾಸ್ಟಿಗೆ ನಾನು ಇದಕ್ಕೆ ಬಿಸಿಬೇಳೆ ಬಾತ್ ಪೌಡರ್ ಹಾಕ್ಕೊತಾ ಇದ್ದೀನಿ, ಒಂದು ಎರಡು ಎರಡು ಸ್ಪೂನ್, ಎರಡು ಮೂರು ಸ್ಪೂನಷ್ಟು. ಅದಕ್ಕೆ ನಾನು ವಾಶ್ ಮಾಡಿಟ್ಟಿರೋಂಥ ರೈಸ್ ಮತ್ತು ಬೇಳೆಕಾಳುಗಳೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಟ್ಟು ವಾಟರ್ ಹಾಕ್ಕೊಂಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ತ್ರೀ ವಿಸಿಲ್ ಹಾಕ್ಸ್ಕೊಂಡ್ರೆ ಆಯಿತು, ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಆರವ್ ಕೂಡ ಸ್ಕೂಲಿಂದ ಬಂದ. ಸ್ಕೂಲಿಂದ ಬಂದ ತಕ್ಷಣ ಅವನೇನೆಂದರೆ, ನಾನೊಂದು ಕುಕುಂಬರ್ ಸಲಾಡ್ದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ನೋಡಿಬಿಟ್ಟು ನಾನು ಆ ಥರ ಮಾಡಬೇಕು ಅಂತ ಅವನು ಮಾಡ್ತಾಯಿದ್ದಾನೆ ನೋಡಿ. ನೀವು ನೋಡಿದ್ದೀರಾ, ವಿಡಿಯೋ ಹಾಕಿದ್ದೀನಿ ನಾನು ಯೂಟ್ಯೂಬಲ್ಲಿ, ಚೆಕ್ ಮಾಡಿ. ಕುಕುಂಬರ್ ಸಲಾಡ್ದು ಹಾಕಿಬಿಟ್ಟು ಅದನ್ನು ನೋಡಿದ್ದಾನೆ. ಸೊ ನಾನು ಮಾಡಬೇಕು ಅಂತ ಹಠ ಮಾಡಿಬಿಟ್ಟು ಮಾಡ್ತಾಯಿದ್ದಾನೆ ಇಲ್ಲಿ ನೋಡಿ. ಕೈಗೆಲ್ಲ ತಾಕ್ಸ್ಕೊತೀಯ ಬೇಡ ಅಂದರೂ ಕೇಳ್ತಾ ಇಲ್ಲ, ಮಾಡ್ತಾಯಿದ್ದಾನೆ ಕೂತ್ಕೊಂಡು, ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಓಕೆ ಮಾಡು ಅಂತ ಹೇಳಿದೆ. ಸೊ ಮಾಡ್ತಾ ಇದ್ದಾನೆ ನಿಧಾನಕ್ಕೆ ನೋಡಿ, ಎಷ್ಟು ನೀಟಾಗಿ ತೆಗೀತಾ ಇದ್ದಾನೆ ಅಂತ. ಪರವಾಗಿಲ್ಲ, ಚೆನ್ನಾಗಿ ತೆಗೀತಾ ಇದ್ದಾನೆ. ನನಗೆ ಸ್ವಲ್ಪ ಬ್ಲ್ಯಾಂಕೆಟ್ ಕೂಡ ವಾಶಿಗೆ ಹಾಕಬೇಕಾಗಿದೆ, ಬಟ್ ಬಿಸಿಲೇ ಬರ್ತಾಯಿಲ್ಲ, ಹಂಗಾಗಿ ನಾನು ವಾಶ್ಗೆ ಹಾಕ್ತಾಯಿಲ್ಲ. ಅದು ಸರಿ ಒಣಗಿಲ್ಲ ಅಂದರೆ ಸ್ಮೆಲ್ ಬರುತ್ತೆ ಅಂದರೆ, ಯಾಕಂದರೆ ಕಂಫರ್ಟರೆಲ್ಲ ಇದಾವಲ್ಲ, ಅದು ಸ್ವಲ್ಪ ದಪ್ಪ ಇರೋದ್ರಿಂದ ಚೆನ್ನಾಗಿ ಡ್ರೈ ಆಗಿಲ್ಲ ಅಂದರೆ, ಬಿಸಿಲು ತಾಗಿಲ್ಲ ಅಂದರೆ ಸ್ಮೆಲ್ ಬರುತ್ತೆ. ಹಂಗಾಗಿ ನಾನೆಲ್ಲ ಒಟ್ಟು ಮಾಡಿಟ್ಟಿದ್ದೀನಿ, ಹಾಕಬೇಕು. ತುಂಬ ಇದೆ ಬ್ಲ್ಯಾಂಕೆಟ್ಸು, ಹಾಗೆ ಬೆಡ್ಶೀಟು, ಪಿಲ್ಲೋ ಕವರ್ಸು ಎಲ್ಲ ಹಂಗೇ ಇಟ್ಟಿದ್ದೀನಿ, ಏನು ವಾಶ್ ಮಾಡಿಲ್ಲ. ಯಾಕಂದರೆ ಬಿಸಿಲೇ ಇಲ್ಲ ಒಂದು ಫಿಫ್ಟೀನ್ ಡೇಸಿಂದ. ಬಿಸಿಲು ಲೈಟಾಗಿ ಬರುತ್ತೆ, ಮಳೆ ಮತ್ತು ಯಾವಾಗ ಬರುತ್ತೆ ಹೇಳೋಕ್ಕೆ ಆಗಲ್ಲ, ಹಂಗೆ ಪಟ್ಟಂತ ಮಳೆ ಬಂದುಬಿಡುತ್ತೆ. ಹಂಗಾಗಿ ನಾನು ಈ ಬಟ್ಟೆ ಒಣಗಿಸೋದೇ ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಬಟ್ಟೆನೂ ಅಷ್ಟೇ ಇವಾಗ ವಾಶ್ ಮಾಡೋಕ್ಕೆ ಹಾಕಿದ್ದೀನಲ್ವ, ಅದು ಮೇಲ್ಗಡೆ ಹಾಕಿ ಬಂದಮೇಲೆ ಅದು ಯಾವಾಗ ನೋಡ್ತಾ ಕೂತ್ಕೋಬೇಕಾಗತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಸಂಜೆ ಹೊತ್ತಿಗೆ ಹಾಕ್ಬಿಡ್ತೀನಿ. ನೈಟಲ್ಲಿ ಎಷ್ಟು ಗಾಳಿಗೆ ಗಾಳಿ ಬೇಗ ಒಣಗೋಗುತ್ತೆ, ತೊಂದರೆ ಇಲ್ಲ. ಆದರೂ ಸ್ವಲ್ಪ ಬಿಸಿಲಿದ್ದರೆ ಬಟ್ಟೆ ಎಲ್ಲ ಸ್ಮೆಲ್ಲೆಲ್ಲ ಬರಲ್ಲ. ಏನು ಮಾಡೋಕ್ಕಾಗಲ್ಲ, ಮಳೆಗಾಲದಲ್ಲಿ ಇದೇ ಥರ ಹಾಕ್ಬಿಟ್ಟು ನಾನು ಸ್ವಲ್ಪ ಡ್ರೈ ಆಗಿಬಿಟ್ರೆ ಸಾಕು, ನಾನು ಕೆಳಗಡೆ ತಂದು ಮನೆ ಒಳಗಡೆ ನಮ್ಮದು ಜ ಹ್ಯಾಂಗಿಂಗ್ ಇದೆ ಅಲ್ವಾ, ಅಲ್ಲಿ ಹಾಕ್ಕೊಂಬಿಡ್ತೀನಿ. ಹ್ಯಾಂಗಿಂಗ್ ರೋಫ್ ಹಾಕಿಸಿದ್ದೀವಲ್ಲ ಯುಟಿಲಿಟಿಲಿ, ಅಲ್ಲಿ ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ಡ್ರೈ ಆಗೋ ತನಕ ಮೇಲ್ಗಡೆ ಹಾಕಿರ್ತೀನಿ. ಇಲ್ಲ ಹಸಿದೆ ಇಲ್ಲಿ ಒಳಗಡೆ ಹಾಕಿದ್ರೆ ಸ್ಮೆಲ್ ಬರ್ತವೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸಿ ಹಸಿ ಇರೋಷ್ಟೊತ್ತಿಗೆ ತೊಗೊಂಬಂದು ಇಲ್ಲಿ ಹಾಕ್ಕೊಂಬಿಡ್ತೀನಿ. ಯಾಕಂದರೆ ಮತ್ತೆ ಮಳೆ ಬಂದುಬಿಟ್ಟು ಫುಲ್ ಮತ್ತೆ ಹಸಿ ಆಗಿಬಿಡ್ತವೆ ಅಂತ ಹೇಳ್ಬಿಟ್ಟು ತೊಗೊಂಬಂದ್ಬಿಡ್ತೀನಿ ನಾನು. ಇವಾಗ ಅಷ್ಟೇ ನಾನು ವಾಶ್ಗೆ ಹಾಕಿರೋದನ್ನು ಸ್ವಲ್ಪ ಹೊತ್ತು ಹಾಕಿ ಬಂದುಬಿಡ್ತೀನಿ, ನೈಟೆಲ್ಲ ಹಾಕಿ ಬಂದುಬಿಡ್ತೀನಿ. ಗಾಳಿಗೆಲ್ಲ ಚೆನ್ನಾಗಿ ಒಣಗಿರುತ್ತೆ. ಆಮೇಲೆ ತೊಗೊಂಬಂದು ಮಧ್ಯಾಹ್ನ ಮೇಲೆ ತಂದು ಹಾಕ್ಕೊತೀನಿ. ಯಾಕಂದರೆ ಎರಡು ದಿವಸ ಹಾಕಿದ್ರು ಬಟ್ಟೆ ಒಣಗಲ್ಲ ಆ್ಯಕ್ಚುಲಿ, ಹಾಗೆ ಬಿಸಿಲೇ ಇರಲ್ಲ. ಬಟ್ಟೆ ಹಾಕಿದ್ರೆ ಸಾಕು, ಯಾವಾಗ ಮಳೆ ಬರುತ್ತೆ ಅಂತ ಯಾವಾಗಲೂ ಹೊರ್ಗಡೆ ನೋಡ್ತಾನೇ ಇರಬೇಕಾಗತ್ತೆ, ಮಳೆ ಬಂತಾ ಏನು ಅಂತ ಹೇಳಿ. ಸೊ ಅದು ನೋಡ್ತಾನೇ ಇರಬೇಕಾಗುತ್ತೆ, ಇರಿಟೇಷನು ಬಿಟ್ಟು ಹಾಕಿಬಿಟ್ಟು ಬಿಡೋಂಗೆ ಇಲ್ಲ, ನೋಡ್ತಾನೆ ಇರಬೇಕಲ್ವ ಅದಕ್ಕೆ. ಸೊ ಈಗ ಮಳೆಗಾಲದಲ್ಲಿ ಬಟ್ಟೆ ವಾಶ್ ಮಾಡೋದೊಂದು ದೊಡ್ಡ ತಲೆನೋವು ಎಲ್ಲರಿಗೂ. ಇವ್ನು ನೋಡಿ ಕಟ್ ಮಾಡ್ತಾನೇ ಇದ್ದಾನೆ, ಮಾ ಬೇಡ ಅಂದರೆ ಮಾತೇ ಕೇಳಲ್ಲ, ಮಾಡಬೇಕು ಅಂದರೆ ಮಾಡಲೇಬೇಕು, ಮಾಡ್ತಾ ಇದ್ದಾನೆ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡ್ತೀಯ, ಮಾಡಿಬಿಟ್ಟು ನೀನೇ ತಿನ್ಬೇಕು ನೋಡು ಅಂದಿದ್ದಕ್ಕೆ ನೋಡಿ ಹೆಂಗೆ ಲುಕ್ ಕೊಡ್ತಾನೆ. ತಿನ್ನೋದು ಅಂದರೆ ಇಲ್ಲ, ಸುಮ್ಮನೆ ಮಾಡೋದಷ್ಟೆ. ಅದಕ್ಕೆ ನೀನೇ ತಿನ್ನೋದಾದರೆ ಅಷ್ಟೇ ಮಾಡು ಅಂತ ಹೇಳಿದ್ದೀನಿ. ಹ್ಞೂ ಅಂತ ಹೇಳಿ ಮಾಡ್ತಿದ್ದಾನೆ, ನೋಡೋಣ ತಿಂತಾನೆ ಏನು ಮಾಡ್ತಾನೆ ಅಂತ. ಕುಕ್ಕುಂಬರ್ ತಿಂತಾನೆ ಅವನು, ಕ್ಯಾರೆಟ್ ತಿನ್ನಲ್ಲ. ಚಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದಾನೆ. ಸ್ವಲ್ಪ ಹಾಕು, ಜಾಸ್ತಿ ಖಾರ ಇರುತ್ತೆ ಅಂತ ಹೇಳಿದೆ. ಪರವಾಗಿಲ್ಲ ನಾನು ತಿಂತೀನಿ ಅಂತ ಮತ್ತೆ ಸ್ವಲ್ಪ ಹಾಕ್ಕೊಂಡ.
ನೋಡಿ, ನೀಟಾಗಿ ನಿಧಾನಕ್ಕೆ ತೊಗೊಂಡು ನಿಧಾನಕ್ಕೆ ತೆಗೆದಿಡ್ತಾನೆ. ಅವನು ಆ ಥರ ಬೀಳ್ಸೋದು, ಹಾಳು ಮಾಡೋದು ಆ ಥರ ಎಲ್ಲ ಮಾಡಲ್ಲ. ಹೆದರ್ಕೊತಾನೆ, ಏನಾದ್ರು ಬಿದ್ದೋಗುತ್ತೆ ಮಾಡುತ್ತೆ. ಅವನು ಅಷ್ಟೇ ಬೀಳೋದು ಮಾಡೋದು ಕಡಿಮೆ, ನಿಧಾನಕ್ಕೆ ಓಡಾಡ್ತಾನೆ, ಎಲ್ಲಾರು ಬಿದ್ದುಬಿಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಮಯೋನೈಸ್ ಹಾಕ್ತಾಯಿದ್ದಾನೆ. ಪುಷ್ಪ ಪ್ರೆಸ್ ಮಾಡ್ತಾಯಿದ್ದಾನೆ, ಬರ್ತಾಯಿಲ್ಲ ಅದು. ನೋಡಿ, ಮಯೋನೈಸ್ನ ಹಾಕ್ಕೊತ ಇದ್ದ. ಹಾಕೊಂಡು ನೋಡಿ, ಎರಡು ಸ್ಪೂನ್, ಎರಡು ಒಂದು ಪೌಕ್ ತೊಗೊಂಡಿದ್ದಾನೆ, ಒಂದು ಸ್ಪೂನ್ ತೊಗೊಂಡಿದ್ದಾನೆ. ಏನೇನು ಬೇಕು ಅಂತಲೂ ಗೊತ್ತಂಗೆ, ಯಾಕಂದರೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ನೋಡಿರ್ತಾನಲ್ಲ, ಏನೇನು ಮಾಡಿದ್ದೀನಿ ಅಂತ. ಸೊ ಎಲ್ಲನೂ ಇನ್ನೂ ಕೇಳ್ತಾ ಇದ್ದೆ ನಾನು. ಅದಕ್ಕೆಲ್ಲ ಮೇಲ್ಗಡೆ ಎಳ್ಳು, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು ಅದು ಇದು ಎಲ್ಲ ಹಾಕಿದ್ನಲ್ಲ, ಸೊ ಅದೆಲ್ಲ ಬೇಕು ಅಂತ ಕೇಳ್ತಾ ಇದ್ದ. ನಾನಂದೆ, ನೀನು ಅದೆಲ್ಲ ತಿನ್ನಲ್ಲ, ಇಷ್ಟೇ ಹಾಕು ಚೆನ್ನಾಗಾಗತ್ತೆ ತಿನ್ನು ಅಂತಂದಿದ್ದಕ್ಕೆ ಅಷ್ಟೇ ಹಾಕೊಂಡು ತಿಂತ ತಿಂತಾಯಿದ್ದಾನೆ. ನಾನು ಆ್ಯಕ್ಚುಲಿ ಮಯೋನೈಸ್ ಹಾಕಿರಲಿಲ್ಲ, ಕರ್ಡ್ ಯೂಸ್ ಮಾಡ್ಕೊಂಡಿದ್ದೆ. ಅವ್ನು ಕರ್ಡ್ ತಿನ್ನಲ್ಲ ಅಂತ ಮಯೋನೈಸ್ ಮಿಕ್ಸ್ ಮಾಡಿ ಹಾಕು ಅಂತ ಕೊಟ್ಟಿದ್ದೀನಿ. ನೋಡಿ, ತಿಂತಾಯಿದ್ದಾನೆ, ಚೆನ್ನಾಗಿದೆ ಅಂತೆ. ಅವ್ನು ಮಾಡಿದಲ್ಲ ಅದಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಾನೆ. ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಏನು ಕುಕ್ಕುಂಬರು, ಕ್ಯಾರೆಟು, ಆಮೇಲೆ ಮಯೋನೈಸು, ಸ್ವಲ್ಪ ಪಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೆ ಚೆನ್ನಾಗಿರಲ್ವ, ಚೆನ್ನಾಗೇ ಇರುತ್ತೆ. ನೋಡಿ, ಹಿಂಗೆ ತಿಂತಾಯಿದ್ದಾನೆ ಪೋಕ್ ತೊಗೊಂಡು. ಅದು ಹೆಂಗೆ ತಿನ್ನೋದು ಅಂತಲೂ ಗೊತ್ತು. ಎಲ್ಲನೂ ನಾ ಏನು ಮಾಡಿರ್ತೀನಿ ಎ ಟು ಜೆಡ್ ಎಲ್ಲ ನೋಡ್ಕೊಂಡು ಇಟ್ಕೊಂಡಿರ್ತಾನೆ. ಈ ಮಕ್ಕಳು ಅಷ್ಟೇ, ನಾವು ಏನು ಮಾಡ್ತೀವೆಲ್ಲ ನಾನು ಮಾಡ್ತೀನಿ ಅಂತ ತಿನ್ ತಲೆ ತಿಂತಾರೆ. ಮತ್ತು ಫೋಟೋನೂ ಅಷ್ಟೇ, ನಾನೇನೋ ಸಿಂಗಲ್ ಆಗಿರೋದು, ನಾನು ಮತ್ತು ಅವರಪ್ಪ ಇರೋದು ಫೋಟೋ ಎಲ್ಲ ಹಾಕಿಬಿಟ್ರೆ ನಾನು ಯಾಕಿಲ್ಲ ಫೋಟೋದಲ್ಲಿ ಅಂತ ಜಗಳ ಮಾಡ್ತಾನೆ. ಅವ್ನು ಹುಟ್ಟೋಗಿಂತ ಮುಂಚೆ ಇರೋ ಫೋಟೋಗಳು ನೋಡಿಬಿಟ್ಟು ಜಗಳ ಮಾಡಿದ್ರೆ ನಾವೇನು ಮಾಡೋಣ. ಹಾಗೆ ಅಷ್ಟೇ, ಬಿಫೋರ್ ಮ್ಯಾರೇಜ್ ಫೋಟೋನು ನಾನು ಕೆಲವು ಸತಿ ನೋಡ್ತಾನಲ್ಲ ಮೊಬೈಲಲ್ಲಿ ನಂದು, ನೀನೊಬ್ಬಳೇ ತಗೊಂಡಿದ್ದೀಯಲ್ಲ, ನೀ ಒಬ್ಬಳೇ ಯಾಕೆ ತಗೊಂಡಿದ್ದೀಯ ಅಂತ ಜಗಳ ಮಾಡ್ತಾನೆ. ಅವ್ನು ಇಲ್ಲದೆ ಇರೋ ಫೋಟೋ ಎಲ್ಲ ನೋಡಿದ್ರೆ ಜಗಳನೇ ಅವತ್ತು ಅವ್ನು ನನ್ನ ಜೊತೆ. ನೋಡಿ ಹೆಂಗೆ ಮಾತಾಡ್ತಾಯಿದ್ದಾನೆ ಅಂತ. ಸೊ ಅವನಿಗೆ ಸ್ವಲ್ಪ ಬಿಸಿ ನೀರು ಕೊಡ್ತಾಯಿದ್ದೀನಿ. ತುಂಬ ಬಿಸಿ ಇತ್ತು, ಅದಕ್ಕೆ ಸ್ವಲ್ಪ ತಣ್ಣೀರನ್ನ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ಕಿಚನಲ್ಲಿ ನೋಡಿ ನಾನು ಮಾಡ್ತೀನಿ ಅಂತ ಎಲ್ಲನೂ ಬಂದು ಕಾರ್ಬಾರ್ ಮಾಡ್ತಾನೇ ಇರ್ತಾನೆ. ಆದರೂ ಬಿಸಿಯೆಲ್ಲ ಮುಟ್ಟಲ್ಲ, ತುಂಬ ಕೇರಾಗಿರ್ತಾನೆ. ದೂರ ದೂರ ನಿಂತ್ಕೊಂಡು ಏನು ಬೇಕಾದಷ್ಟೇ ಮಾಡ್ತಾನೆ, ಬೇರೆ ಕಾರ್ಬಾರೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಹೆದರ್ತಾನೆ ಅವನು ಮಾಡೋಕ್ಕೆ ಎಲ್ಲ. ನೀರು ಕೊಟ್ಟಿದ್ದೀನಿ, ಕುಡಿ ಅಂದರೆ ಮಾತು ಹೇಳ್ತಾ ಇದ್ದಾನೆ. ಸೊ ಅವ್ನು ಫೋಕಸ್ ಮಾಡಬೇಕಂತೆ, ಅವನ್ನ ಫೋಕಸ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ನೋ ನೋಡ್ಕೊಂಡು ಕುಡಿದು ಮಾತಾಡ್ಕೊಂಡು ಹೋಗು ಅಂತಂದರೆ ಇಲ್ಲ, ನಿಧಾನಕ್ಕೆ ಇರು, ನಾನು ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದಾನೆ. ಜ್ಯೂಸ್ ಕುಡಿತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ.
ಈ ಮಕ್ಕಳೇ ಎಷ್ಟು ಏನಾರು ಮಾಡಿ, ನಾ ಏನೇ ಬ್ಲಾಗ್ ಮಾಡಬೇಕಿದ್ರು ಇವನು ಬರೋಕ್ಕಿಂತ ಮುಂಚೆನೇ ಮಾಡ್ಕೊಂಬಿಡ್ಬೇಕು. ಇವನು ಬಂದಮೇಲೆ ಮಾಡೋದಾದ್ರೆ ನಿಜ ಆಗೋದಿಲ್ಲ. ಯಾಕಂದರೆ ಮತ್ತೆ ಮತ್ತೆ ಬಂದು ಮಾತಾಡೋದು, ಡಿಸ್ಟರ್ಬ್ ಮಾಡೋದೆಲ್ಲ ಮಾಡ್ತಾಯಿರ್ತಾನೆ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಡಿಸ್ಟರ್ಬ್, ನನಗೆ ವಿಡಿಯೋ ಮಾಡೋಕ್ಕೆ ಬಿಡೋಲ್ಲ ಕಿಚನಲ್ಲಿ. ಕುಕ್ಕಿಂಗ್ ಮಾಡೋಷ್ಟೊತ್ತಿಗೆಲ್ಲ ಮತ್ತೆ ಬಂದು ಡಿಸ್ಟರ್ಬ್ ಮಾಡಿದ್ರೆ ಅದು ಬೇಗ ಬೇಗ ಆಗೋಕ್ಕೆ ಮಾಡೋಕ್ಕಾಗಲ್ಲ. ಸೊ ಬಿಫೋರ್ ಅವ್ನು ಬರೋಕ್ಕಿಂತ ಮುಂಚೆ ಮಾಡೋದು ತುಂಬ ಒಳ್ಳೆಯದು ನನಗೆ. ಅವ್ನು ಬಂದಮೇಲೆ ಬಂದರೆ ನೋಡಿ ಈ ಥರ ಗಂಟೆ ಗಂಟೆ ನಿಂತ್ಕೊಂಡು ನಂಗೆ ಟೈಮ್ ವೇಸ್ಟ್ ಮಾಡಿಸ್ತಾನೆ. ನೋಡಿ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ನೋಡಿ ಈ ಥರ ಬಂದಿದೆ. ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಗೀ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನು ಅವ್ನಿಗೆ ತಿನ್ಸೋಷ್ಟೊತ್ತಿಗೆ ಗೀ ಹಾಕಲಿಲ್ಲ, ಯಾಕಂದರೆ ಅವ್ನಿಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇದೆ ಅಲ್ವಾ, ಅದಕ್ಕೆ. ನಾನಿಲ್ಲಿ ಬಟ್ಟೆನ ಇದು ಆ್ಯಕ್ಚುಲಿ ಇದು ಮೊನ್ನೆ ವಾಶ್ ಮಾಡಿರೋದು, ಮೇಲ್ಗಡೆ ಹಾಕಿದ್ದೆ. ಸ್ವಲ್ಪ ಹಸಿ ಇತ್ತು, ಅದಕ್ಕಾಗಿ ನಾನು ಇಲ್ಲಿ ಒಳಗಡೆ ಹಾಕೊತಾ ಇದ್ದೀನಿ. ಇವತ್ತು ಮಾಡಿರೋದು ಮೇಲ್ಗಡೆ ಹಾಕಿ ಬಂದಿದ್ದೀನಿ. ನೋಡಿ ನಾನು ಇವತ್ತು ಸಂಜೆಗೆ ಏನು ಮಾಡ್ಕೊತಾ ಇದ್ದೀನಿ ಅಂದರೆ ಸ್ನ್ಯಾಕ್ಸು ಪೊಟ್ಯಾಟೋದು, ಸ್ವೀಟ್ ಪೊಟ್ಯಾಟೋದು ಫ್ರೆಂಚ್ ಫ್ರೈಸ್ ಥರ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಚಿಲ್ಲಿ ಮತ್ತು ಜೀರಾ ಪೌಡರು, ಆಮೇಲೆ ರೈಸ್ ಫ್ಲೋರು, ಕಾರ್ನ್ಫ್ಲೋರ್ ಹಾಕಿಬಿಟ್ಟು ಫ್ರೈ ಮಾಡಿದ್ರೆ ಮುಗೀತು ಅಷ್ಟೇ. ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಆರೋಗ್ಯ ಕೂಡ ಇಷ್ಟ ಆಯಿತು, ಸಖತ್ತಾಗಿದೆ ಅಂತ ಹೇಳ್ತಾ ಇದ್ದ. ಹಾಗೆ ನಾನು ನನಗೆ ಅಂತ ಹೇಳಿಬಿಟ್ಟು ನಾನು ಪ್ಯಾನ್ ಕೇಕ್ನ ಮಾಡ್ಕೊತಾ ಇದ್ದೀನಿ. ಪ್ಯಾನ್ ಕೇಕ್ ಮಿಕ್ಸ್ ಪೌಡರ್ ಸಿಗುತ್ತೆ ರೆಡಿ. ಸೊ ಅದನ್ನು ಹಾಕ್ಬಿಟ್ಟು ವಾಟರಲ್ಲಿ ಹಾಕ್ಬಿಟ್ಟು ಈ ಥರ ದೋಸೆ ಹಿಟ್ಟಿನ ಥರ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಅದನ್ನು ಪ್ಯಾನಿಗೆ ಹಾಕಿಬಿಟ್ಟು ಟೂ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ತೆಗೆದ್ರೆ ಆಯಿತು, ಪ್ಯಾನ್ ಕೇಕ್ ರೆಡಿ ಆಗಿಬಿಡುತ್ತೆ. ನೋಡಿ ಯಾವ ಥರ ಅಂದರೆ ಸೇಮ್ ದೋಸೆ ಹಾಕ್ತೀವಲ್ಲ ಅದೇ ಥರ, ಸೆಟ್ ದೋಸೆ ಹಾಕ್ತೀವಲ್ಲ ಆ ಥರ ಹಾಕ್ಬಿಡೋದಷ್ಟೇ, ಪ್ಯಾನ್ ಕೇಕ್ ರೆಡಿ ಆಗುತ್ತೆ. ಸ್ವಲ್ಪ ಫಸ್ಟಿಗೆ ಹಾಕೊಳ್ಳೋದನ್ನು ಸ್ವಲ್ಪ ಆಯಿಲ್ ಹಚ್ಕೊತಾ ಇದ್ದೀನಿ ನಾನು, ಇಲ್ಲಾಂದರೆ ಹಾಕಬಾರ್ದು, ಆಯಿಲ್ ಹಾಕಿಲ್ಲ ಅಂದರೆ ಪರವಾಗಿಲ್ಲ. ಫಸ್ಟ್ನೇದಲ್ವ, ಅದಕ್ಕೆ ನಾನು ಸ್ವಲ್ಪ ಆಯಿಲ್ ಹಚ್ಕೊಂಡೆ ಅಷ್ಟೆ. ಸೊ ನೋಡಿ ಈ ಥರ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಇದು ಮಾಡಬಾರ್ದು, ಜಸ್ಟ್ ಹಾಕ್ಬಿಟ್ಟು ಹಂಗೆ ಬಿಟ್ಬಿಡ್ಬೇಕಷ್ಟೆ. ಹಂಗೆ ಬಿಟ್ಟು ಅದ್ರ ಮೇಲೆ ಒಂದು ಲಿಡ್ ಮುಚ್ಕೊಂಡ್ಬಿಟ್ರೆ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಇದಾಗ್ಬಿಡುತ್ತೆ. ಟೂ ಮಿನಿಟ್ಸು ಬೇಕಾಗಲ್ಲ, ಬೇಗನೆ ಆಗುತ್ತೆ ಇದು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ನೋಡಿ ಹೇಗೆ ರೆಡಿ ಆಯಿತು ಅಂತ. ನೋಡೋಕ್ಕೆ ಸೇಮ್ ದೋಸೆ ಥರನೇ ಕಾಣಿಸುತ್ತೆ, ಬಟ್ ದೋಸೆ ಅಲ್ಲ ಇದು, ಪ್ಯಾನ್ ಕೇಕು. ನಾನು ಇದನ್ನ ಈ ಥರನೇ ಒಂದು ನಾಲ್ಕೈದು ಮಾಡ್ಕೊತೀನಿ ಸಣ್ಣ ಸಣ್ಣದು. ತುಂಬ ದೊಡ್ಡದಿಲ್ಲ ಇದು, ನೋಡೋಕೆ ಅಷ್ಟು ದೊಡ್ಡ ಕಾಣುತ್ತೆ, ಸಣ್ಣ ಸಣ್ಣದಿರೋದು ಮಾಡ್ಕೊಂಡಿರ್ತೀನಿ. ಈ ಥರ ಮತ್ತೆ ಒಂದೆರಡು ಮೂರು ನಾಲ್ಕು ಆಗುವಷ್ಟು ನಾನು ಹಿಟ್ಟನ್ನ ರೆಡಿ ಮಾಡಿದ್ದೆ. ಸೊ ನೋಡಿ ನಮ್ಮ ಪ್ಯಾನ್ ಕೇಕ್ ಇವಾಗ ರೆಡಿ ಆಯಿತು. ಅದ್ರ ಮೇಲೆ ಸ್ವಲ್ಪ ಹನಿ ಹಾಕ್ಕೊಂಡು ಅದನ್ನು ಈ ಥರ ಸ್ವಲ್ಪ ಹನಿ ಹಾಕ್ಕೊಂಡು ಕಟ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರತ್ತೆ.
ನೋಡಿ, ಇದನ್ನು ಬ್ರೇಕ್ಫಾಸ್ಟಿಗೆ ಕೂಡ ನಾವು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ನಾನು ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಹೊಸ ಬ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಹೇಳ್ತಾ ಇದ್ದೀನಿ. See you, good night.